ಮೈಸೂರು ಜಿಲ್ಲಾ ಎಸ್.ಸಿ.ಮೋರ್ಚಾ ಅಧ್ಯಕ್ಷರಾಗಿ ಅನಿಲ್ ಕುಮಾರ್ ನೇಮಕಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅನಿಲ್ ಕುಮಾರ್ ಅವರು, ನಾನು ಕಳೆದ ಹತ್ತು ವರ್ಷಗಳಿಂದ ಟಿ ನರಸೀಪುರ ತಾಲೂಕಿನಲ್ಲಿ ಕಾರ್ಯಕರ್ತನಾಗಿ ಎಸ್.ಸಿ.ಮೋರ್ಚಾ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೇನೆ. ಇದನ್ನು ಗುರುತಿಸಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು, ನಗರಾಧ್ಯಕ್ಷರಾದ ಎಲ್ ಆರ್ ಮಹದೇವಸ್ವಾಮಿ ಅವರು ನನಗೆ ಜಿಲ್ಲಾ ಎಸ್.ಸಿ.ಮೋರ್ಚಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಪಕ್ಷ ಸಂಘಟನೆಗಾಗಿ ನನಗೆ ಈ ಸ್ಥಾನ ನೀಡಿರುವುದು ಸಂತೋಷ ತಂದಿದೆ. ಈ ಬಾರಿ ದಲಿತ ಸಮುದಾಯದವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಬಿಜೆಪಿ ಅಭ್ಯರ್ಥಿ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಬಾಲರಾಜ್ ಅವರನ್ನು ಆಯ್ಕೆ ಮಾಡುವುದರ ಮೂಲಕ ನರೇಂದ್ರ ಮೋದಿಯವರ ಕೈ ಬಲಪಡಿಸುವಂತೆ ಮನವಿ ಮಾಡಿದರು.
ನನ್ನ ಹೆಸರು ಅನಿಲ್ ಕುಮಾರ್, ಟಿ ನರಸೀಪುರ ತಾಲೂಕು ತೊಟ್ವಾಡಿ ಗ್ರಾಮ. ನಾನು ಕಳೆದ ಹತ್ತು ವರ್ಷಗಳಿಂದ ಆ, ನರಸೀಪುರ ತಾಲೂಕಲ್ಲಿ ಕಾರ್ಯಕರ್ತನಾಗಿ ಹಾಗೂ ಎಸ್ ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ, ಎಸ್ ಸಿ ಮೋರ್ಚಾ ಅಧ್ಯಕ್ಷನಾಗಿ ಕ- ನನ್ನ ಸೇವೆಯನ್ನು ಮಾಡಿದ್ದೇನೆ. ಇದನ್ನು ಗುರುತಿಸಿ ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಬಿ ಎಸ್ ವಿಜಯೇಂದ್ರ ಅವರು, ನಮ್ಮ ನಗರಾಧ್ಯಕ್ಷರಾದ ಎಲ್ ಆರ್ ಮಹದೇವಸ್ವಾಮಿಯವರು ನನಗೆ ಈ ಬಾರಿ ಜಿಲ್ಲಾ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾಗಿ ನಿಯುಕ್ತಿ ಮಾಡಿದ್ದಾರೆ. ಪಕ್ಷ ಸಂಘಟನೆಗಾಗಿ ನನಗೆ ಎಸ್ ಸಿ ಮೋರ್ಚಾ ಅಧ್ಯಕ್ಷ ಸ್ಥಾನ ನೀಡಿ ನೀಡಿರುವುದು ತುಂಬ ಸಂತೋಷದ ವಿಷಯ. ಕಾರಣ, ನಾನು ಒಬ್ಬ ದಲಿತನಾಗಿದ್ದು, ದಲಿತ ಮೋರ್ಚಾದಲ್ಲಿ ಕೆಲಸ ಮಾಡಬೇಕಾದ್ರೆ ನಮಗೆ ಏನಂತ ದೊಡ್ಡದೇನಲ್ಲ. ಯಾಕಂದರೆ ನಾವೆಲ್ಲ ದಲಿತರು ಅಣ್ಣ ತಮ್ಮಂದಿರಿದ್ದಾಗೆ. ಅದರಿಂದ ಈ ಬಾರಿ ನಾವು ದಲಿತ ವಿರೋಧಿ ಕಾಂಗ್ರೆಸ್ನನ್ನು ದೂರ ಇಟ್ಟು, ದಲಿತರ ಪರ ಕಾಳಜಿ ವಹಿಸಿ ದಲಿತರಿಗೆ ಅವಕಾಶ ಮಾಡಿಕೊಟ್ಟಂಥ B J P B J P ಪಕ್ಷಕ್ಕೆ ನಮ್ಮ ದಲಿತರು ಬೆಂಬಲಿಸಿ ಈ ಬಾರಿ ಕೊಡಗು ಆ, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ, ಅತಿ ಹೆಚ್ಚು ದಲಿತ ಮತಗಳಿರುವುದರಿಂದ ಆದಷ್ಟು ದಲಿತರು ಆ, ಬಾಬಾ ಸಾಹೇಬರಿಗೆ ಕಾಂಗ್ರೆಸ್ನವರ ಅಗೌರವ, ಬಿ ಜೆ ಪಿಯವರ ಗೌರವ ಎರಡೂ ತಿಳಿದು ಈ ಬಾರಿ ಮೋದಿಜಿ ಅವರ ಶಕ್ತಿಯನ್ನು ಹೆಚ್ಚಿಸಿ ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಿಯಾಗಿ ಮಾಡಿ ನಮ್ಮ ದೇಶವನ್ನು ಮುನ್ನಡೆಸುವ ದೃಷ್ಟಿಯಿಂದ, ಭದ್ರತೆಯ ದೃಷ್ಟಿಯಿಂದ ಈ ಬಾರಿ ಎಲ್ಲ ನಮ್ಮ ಸಮುದಾಯದ ಬಂಧುಗಳಿಗೆ ಕಳಕಳಿಯಾಗಿ ನಾನು ಬೇಡಿಕೊಳ್ಳುವುದೇನೆಂದರೆ, ಈ ಬಾರಿ ತಮ್ಮ ಮತವನ್ನು ಬಿ ಜೆ ಪಿಗೆ ಕೊಟ್ಟು ಬಿ ಜೆ ಪಿ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮೂಲಕ ಮೋದಿಜಿಯವರಿಗೆ ಶಕ್ತಿ ತುಂಬಿ ಈ ದೇಶವನ್ನು ಸುಭದ್ರಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
Nandini, Bharat News T V, Mysuru.